ಎಲ್ಲ ಗೆಳತಿಯರಿಗೂ ನಮಸ್ಕಾರ. ಇಂದಿನ ವನಿತಾ ವಿಹಾರ ಕಾರ್ಯಕ್ರಮಕ್ಕೆ ಸ್ವಾಗತ. ಗೆಳತಿಯರೇ, ಇಂದಿನ ಕಾರ್ಯಕ್ರಮದಲ್ಲಿ ಹಾಸನದ ಕವಯಿತ್ರಿ ಮತ್ತು ಸಾಮಾಜಿಕ ಹೋರಾಟಗಾರ್ತಿಯಾದ ರೂಪಾ ಹಾಸನ ಅವರಿಂದ ಸ್ವರಚಿತ ಕವನಗಳ ವಾಚನ ಮೂಡಿ ಬರ್ತಾ ಇದೆ. ಬನ್ನಿ ಕೇಳೋಣ.
ಕವಿತೆ ಕಲಾಕೃತಿಯೊಂದು. ಮುಚ್ಚಿಡುವುದಾಗದಿದ್ದಾಗ ಬಿಕರಿಗಿಡಬಹುದಷ್ಟೆ ಬೀದಿಯಲ್ಲಿ. ಅಳೆದು ತೂಗಿ ಏರಿಳಿಯುವ ತಕ್ಕಡಿ, ಬೆಲೆ ಕಟ್ಟುತ್ತಾರೆ ಯಾರೋ, ಕೂಗುತ್ತಾರೆ ಹರಾಜು ಮತ್ತಿನ್ಯಾರೋ, ಪ್ರದರ್ಶನಕ್ಕಿಡುತ್ತಾರೆ ಕಟ್ಟು ಹಾಕಿಸಿ ಮಗದೊಬ್ಬರು. ಕೈಯಿಂದ ಕೈಗಳ ದಾಟಿ ಇದುವರೆಗೆ ಮುಚ್ಚಿಟ್ಟ ದುಬಾರಿ ನಿಟ್ಟುಸಿರುಗಳು, ಬೆನ್ನಿಗೆ ತಾಗಿದ ಗೋಡೆಗೆ ಆತುಕೊಂಡ ಆ ನಿಟ್ಟುಸಿರುಗಳು ಭಾರವಾಗುತ್ತದೆ ಮತ್ತಷ್ಟು. ಉಮ್ಮಳಿಸಿ ಅಳುತ್ತದೆ ಗೋಡೆ, ಉಮ್ಮಳಿಸಿ ಅಳುತ್ತದೆ ಗೋಡೆ. ಬಿಕ್ಕುವ ನಿಟ್ಟುಸಿರು ನೇತು ಬಿದ್ದಿವೆ ಈಗ ಕಲಾಕೃತಿಗಳಾಗಿ. ಬಿಕ್ಕುವ ನಿಟ್ಟುಸಿರು ನೇತು ಬಿದ್ದಿವೆ ಈಗ ಕಲಾಕೃತಿಗಳಾಗಿ. ಕವಿತೆ ಸಹಜ ಧ್ಯಾನ. ಹೂಕೋಸಿನ ರೂಪ ಬಣ್ಣದಲ್ಲಿ ಮನ ಲೀನ ಮಲಿನ, ಹೆಚ್ಚುತ್ತಾ ಮೆಚ್ಚುತ್ತಾ ಅದರ ಬುಡದಲ್ಲೇ ಹರಿವ ಪಿತಿ ಪಿತಿ ಹುಳು ಕಂಡರೂ ಕಾಣದಂತೆ ಚೆಲುವಿನಾರಾಧನಾ ಧ್ಯಾನ. ಪೀಠಸ್ಥ ಆದೇಶಕ್ಕೆ ಮಹಾಮೌನ. ದಂಟು ಬೇಯಿಸಿ ಬೇಳೆ ಬಸಿದು ಮೆಣಸು ಮಸಾಲೆ ಖಾರ ಹದ ಬೆರೆಸಿ ಕುದಿಸಿ ಒಗ್ಗರಿಸಿ ಬಸ್ಸಾರಿನ ರಸಗಂಧವ ಆಘ್ರಾಣಿಸಿ ಹೀರಿ ಕರುಳಿನಾಳದ ಬಾಯ್ಚಪ್ಪರಿಕೆ ಮಹಾರಸದುನ್ಮಾದ ಧ್ಯಾನ. ಅಮಲಿನಲಿ ಮೈಮರೆವು, ಹೊರಳು ದಾರಿಯಲಿ ತಿಳಿವು. ಬೆಳ್ಳುಳ್ಳಿ ಒಗ್ಗರಣೆ ಘಮ ಮೂಗಿಗಡರಿ ಆ ಗಂಧದ ಬೆನ್ನು ಹಿಡಿದು ಗಾಳಿಯಲೆಗಳ ಮೇಲೆ ಸವಾರಿ. ಬೀಸಿ ಕೆಡವುತ್ತದೆ ವಾಸನಾಧ್ಯಾನ, ತಪ್ಪುತ್ತದೆ ಪ್ರಭುತ್ವ ನಿರ್ದೇಶಿತ ದಾರಿ. ನಡೆದ ದಾರಿಯೇ ಸರಿ. ಸಬ್ಬಸ್ಸಿಗೆ ಸೊಪ್ಪಿನ ವಿನ್ಯಾಸಕ್ಕೆ ಮೃದು ಸ್ಪರ್ಶಕ್ಕೆ ಅದೆಂತ ನವುರು ಮುದ, ಮೃದುವಾಗಿ ಮುಟ್ಟುತ್ತ ಆವರಿಸುವ ಆವಾಹಿಸುವ ಹಿತವಾದ ಮಿಡಿತ ಕಾಡುತ್ತದೆ ಅದೇ ಸ್ಪರ್ಶ ಸುಖದ ಧ್ಯಾನ. ಅನುಭವಕ್ಕೇ ಬದ್ಧ ಮನ. ಹೆಚ್ಚಲು ಕೈಗೆತ್ತಿಕೊಂಡ ಈರುಳ್ಳಿಯ ಮೂಲ ಕಾಡಿ ಪಕಳೆ ಪಕಳೆಗಳ ಬಿಡಿಸುತ್ತ ಹೋದಂತೆ ಅದರಲ್ಲೇ ತಲ್ಲೀನ. ಆ ಕೌತುಕಕ್ಕೇ ಸೋತು ಆವರಿಸುತ್ತದೆ ವಿಸ್ಮಿತ ಧ್ಯಾನ.
ಅಳಿಸಿ ಹೋಗುತ್ತದೆ ಯಾರೋ ಬರೆದಿಟ್ಟ ಅಲೌಕಿಕ ದಿವ್ಯ ಪುರಾಣ. ಈ ನಿತ್ಯ ಪ್ರೀತಿಯ ರೂಪ ರಸ ಗಂಧ ಸ್ಪರ್ಶ ವಿಸ್ಮಯಗಳ ಮಾನುಷ ಸಹಜ ಧ್ಯಾನದಲ್ಲಿ ಅನುಕ್ಷಣದ ಎಚ್ಚರ ಮತ್ತ ಮೈಮರೆವಿನ ಹುಚ್ಚು ಮೋಹದ ಜೂಟಾಟ. ನಿಲುಕಲಾರದ ಎತ್ತರದಲೇ ಇರಲಿ ಬಿಡು ಅವರಿಟ್ಟ ಸಂತಪೀಠ. ನಿಲುಕಲಾರದ ಎತ್ತರದಲೇ ಇರಲಿ ಬಿಡು ಅವರಿಟ್ಟ ಸಂತಪೀಠ. ನನಗಾಗಿ ಈ ನೆಲದಲ್ಲೇ ಹೀಗೆ ಈ ಕ್ಷಣ. ಕವಿತೆ ಈ ಜೀವಂತ ನೆಲದ ಮೇಲೆ. ಅಲ್ಲಿ ಗಾಢ ವಾಸನೆಯ ಸತ್ತ ಒಣಕಲು ಮೀನು, ಕತ್ತರಿಸಿದ ಹೊಗೆಸೊಪ್ಪಿನ ಮುರುಕಲು ತುಂಡು, ಸುಟ್ಟ ಸುಣ್ಣದ ಕಲ್ಲು, ತುಂಡರಿಸಿ ಬಿದ್ದ ಒಣ ಅಡಿಕೆ ಚೂರು, ಗರಿಗುಡುತ್ತಿರುವ ಒಣಮೆಣಸು, ಜಜ್ಜಿ ಬೀಜ ಬೇರ್ಪಡಿಸಿದ ಹುಣಸೆ ಬಿಕರಿಗೆ ಬಿದ್ದಿವೆ ಸತ್ತು ಈ ಜೀವಂತ ನೆಲದ ಮೇಲೆ. ಇದರೊಂದಿಗೇ ಸದ್ದಿಲ್ಲದೆ ಅಲ್ಲಿ ಈಗಷ್ಟೇ ಹಿಡಿದು ತಂದ ಮೀನಿನ ಜೀವದ ಜಿಗಿತ, ಆಗಷ್ಟೇ ಕಿತ್ತು ತಂದ ಹಸಿ ಹಸಿ ಸೊಪ್ಪಿನ ಉಸಿರಾಟ, ಮನೆಯಿಂದಲೇ ಮೊಳಕೆಯೊಡಿಸಿ ತಂದ ಕಾಳುಗಳ ಮೊಳೆತ, ಕಟ್ಟಿಟ್ಟ ಹೂಮಾಲೆಯ ಮೊಗ್ಗು ಅಂಕೆಯಿಲ್ಲದೆ ಅರಳುತ್ತಾ ನೀರಸ ಕೊಳ್ಳುವ ಕೊಡುವ ವ್ಯವಹಾರದ ಮಧ್ಯೆಯೂ ಮೌನದಲ್ಲಿ ನಡೆದೇ ಇದೆ ಜೀವ ವ್ಯಾಪಾರ. ಅವನಿ ಪಲ್ಲವಿಸುತ್ತಲೇ ಇದ್ದಾಳೆ. ಕವಿತೆ ಬುದ್ಧ ಪಾದದ ಮೇಲೆ. ಅವನ ದೃಢ ವಿಶಾಲ ಪಾದದ ಮೇಲೆ ಪುಟಾಣಿ ಹುಳು ಅಂಗುಲಂಗುಲ ಏರಿ ಪುಟ್ಟ ಪಾದವ ನೂರಿ ಅತ್ತಿಂದಿತ್ತ ಜೀಕುತ್ತಾ ಜೋಕಾಲೆ. ಅವನ ಪಾದದ ಮೇಲೆ ಅದರ ಪದತಳ. ಒಂದಿಂಚೋ ಎರಡಿಂಚೋ ಮೂರೋ ತಗುಲದೆ ಬಿಟ್ಟೂ ಅಂಟುವ ಆ ಪುಟಾಣಿ ಪಾದ ಭೂಮಿಗಪ್ಪಿದ ಅವನ ಪಾದಕ್ಕೆ ಖೋ ಕೊಟ್ಟೆಬ್ಬಿಸಿ ಆತು ಹಿಡಿದ ಚುಲ್ಟಾಣಿ ಹುಳುವಿನ ಪಾದ ಹೆಜ್ಜೆಯೂರಲು ಉಳಿದ ಕೊನೆಯ ಜಾಗ. ಅವನ ದೃಢ ವಿಶಾಲ ಪಾದದ ಮೇಲೆ ಚಿಕ್ಕಾಣಿ ಚಿಕ್ಕ ಕೀಟ ತನ್ನ ಅಂಗೈಯಿಟ್ಟು ಒತ್ತುತ್ತಾ ಒತ್ತುತ್ತಾ ಹೆಬ್ಬೆರಳು ಅದರ ಪಕ್ಕದ್ದು ನಡುಕಿನದು ಉಂಗುರದ್ದು ಕಿರಿಯದು ನೆಕ್ಕುತ್ತಾ ನೇವರಿಸುತ್ತಾ ಆಟವೋ ಹುಡುಗಾಟವೋ.
ಅವನ ದೃಢ ವಿಶಾಲ ಪಾದದ ಮೇಲೆ ಬೊಟ್ಟಿನಗಲದ ಕ್ರಿಮಿಯೊಂದು ತಲೆಯೂರಿ ತನ್ನ ತಲೆಗೂದಲಲ್ಲೇ ಗುಡಿಸಿ ಒರೆಸಿ ತಲೆ ಕೆಳಗೆ ಕಾಲು ಮೇಲೆತ್ತಿ ಶೀರ್ಷಾಸನ. ಪಾದದ ಮೇಲಿಂದ ಬೆರಳ ತುದಿವರೆಗೆ ಜೊಯ್ಯನೆ ಜಾರೋ ಬಂಡಿ. ಮತ್ತೆ ಮೊದಲಿಂದ ಪಾದಕ್ಕೆ ತಲೆಯೂರಿ ಉಲ್ಟಾ ಪಲ್ಟಾ ಸರ್ಕಸ್, ಆಟಕ್ಕೆ ಉಳಿದ ಏಕೈಕ ಮೈದಾನ. ಅವನ ದೃಢ ವಿಶಾಲ ಪಾದದ ಮೇಲೆ ಬೆನ್ನು ತಿಕ್ಕಿ ಹಗುರಾಗುವ ಈ ಕ್ಷುದ್ರ ಜಂತು ಅಂಗಾತ ಮಲಗಿ ಶವಾಸನ. ಕ್ಷಣಕ್ಕೆ ತಿರುವು ಮುರುವಾಗಿ ಹೊಟ್ಟೆ ಮೇಲೆ ದೇಕುತ್ತಾ ಬೆರಳಿಂದ ಪಾದಬುಡಕ್ಕೆ, ಪಾದಮೂಲದಿಂದ ಬೆರಳ ತುತ್ತ ತುದಿಗೆ ಉರುಳಾಟ. ಕೊಬ್ಬಿದ ದೇಹ ಸವೆತಕ್ಕೆ ಒದ್ದಾಟ. ಇದು ಕೊಟ್ಟ ಕೊನೆಯ ವಿಹಾರಧಾಮ. ಕವಿತೆ ಒಂದು ನಿಸ್ತಂತುವಿನೆಳೆ. ಇತ್ತ ರಣಗುಡುತ್ತಿರುವ ಹಸಿಗಾಯದಿಂದ ಒಸರುತ್ತಿರುವ ರಕ್ತ ಅತ್ತ ಅವರೆದೆಯವರೆಗೆ ಮುಟ್ಟಿಸಲು ಒಂದು ನದಿಯ ಮಾಡು ನನ್ನ ಹರಿವು ನಿಲ್ಲಿಸುವುದಿಲ್ಲ. ಇವರ ಸುಟ್ಟ ಕರುಳಿನ ಆಕ್ರಂದನ ಅವರ ಕರುಳು ತಾಗಿಸಲು ಒಂದೇ ಒಂದು ಗಾಳಿಯಲೆಯ ಮಾಡು ನನ್ನ ಹಾಡು ನಿಲ್ಲಿಸುವುದಿಲ್ಲ. ಖಂಡಾಂತರಗಳಾಚೆಯ ಹಕ್ಕಿಯಾರ್ತ ಸ್ವರ ಕೇಳಿಸುತ್ತದಂತೆ ಭೂಮಿ ಈಚೆಗಿನ ಪಕ್ಷಿಗಳಿಗೆ. ಅಲ್ಲೆಲ್ಲೋ ಯಾವುದೋ ಮಿಂಚುಳ್ಳಿ ನೋವಲ್ಲಿ ನರಳಿದರೆ ಇಲ್ಲಿ ಮಿಡುಕುತ್ತದಂತೆ ಚುಕ್ಕಿಮುನಿಯ. ಕವಿತೆ ತಲುಪಿದಂತೆ ಎದೆಯಿಂದ ಎದೆಗೆ, ಕವಿತೆ ತಲುಪಿದಂತೆ ಎದೆಯಿಂದ ಎದೆಗೆ. ಹೀಗೆ ಆ ಜೀವದುಸಿರಿಂದ ಈ ಜೀವಧಮನಿವರೆಗೆ ಮಾಡು ನನ್ನ ಒಂದು ನಿಸ್ತಂತುವಿನೆಳೆ, ಮಾಡು ನನ್ನ ಒಂದು ನಿಸ್ತಂತುವಿನೆಳೆ. ಕವಿತೆ ನಾನು ನೀನಾಗಲೊಲ್ಲೆ ದೇವರೇ. ಏನೆಲ್ಲ ಕಹಿ ಉಂಡರೂ ಮೌನದ ಚಿಪ್ಪೊಳಗೇ ಹೂತು ಜೀವ ದಹಿಸುವ ತಂತು ಮಾತು. ಸುಡು ಸುಡುವ ನಿಟ್ಟುಸಿರು ಒಳಗೇ ಅದು ಮಿಟ್ಟು ಎಂದಿಗೂ ಹಡೆಯದ ಬಸಿರು ಉಸಿರು. ದಿಟ ಕಂಡರೂ ಕಣ್ಣು ಮುಚ್ಚಿ ಸದ್ದಿಲ್ಲದೆ ಒಳಗೇ ಬೆಚ್ಚಿ ಏನೂ ಕಂಡಿಲ್ಲವೆಂಬ ಕಣ್ಣಾಟ ಕಪಟ. ದಿಟ ಸಟೆಯಾಗಿಸುತ್ತಾ ಸಟೆ ದಿಟವಾಗಿಸುತ್ತಾ ಸದಾ ದಿವ್ಯನಗೆ ಬೆಂಕಿಯಿದ್ದರೂ ಕಾಣದ ಹೊಗೆ. ಅರೆ, ಇಲ್ಲಿ ನಿರ್ವಿಕಾರ ನಿರ್ಲಿಪ್ತ ನಿರ್ಗುಣ ನಿರಾಕಾರನಾಗಿ ಬಿಡುವುದೆಷ್ಟೊಂದು ಸರಾಗ. ಅರೆ, ಇಲ್ಲಿ ನಿರ್ವಿಕಾರ ನಿರ್ಲಿಪ್ತ ನಿರ್ಗುಣ ನಿರಾಕಾರನಾಗಿ ಬಿಡುವುದೆಷ್ಟೊಂದು ಸರಾಗ. ಆದರೆ ಕ್ಷಮಿಸು ದೇವರೇ, ನಾನು ನೀನಾಗಲೊಲ್ಲೆ. ಕ್ಷಮಿಸು ದೇವರೇ, ನಾನು ನೀನಾಗಲೊಲ್ಲೆ.
ಕವಿತೆ ವಲಸೆ ಹೊರಟವರು. ಕಾಯುತ್ತಾ ಕಾಯುತ್ತಾ ಕಂಗಾಲಾಗಿ ಸೋತು ರೋಸಿ ಅವರೆಡವಟ್ಟಿಗೆ ದಿಕ್ತಪ್ಪಿ ಇನ್ನು ಕಾಯಲಾಗದೇ ದಿಕ್ಕೆಟ್ಟು ಬೀದಿಗಿಳೆದು ಅನೇಕದ ಹೆಜ್ಜೆಗಳು ಏಕವಾಗಿ ಅಣಿಯಾಗಿ ಬಿಟ್ಟವು ಮಹಾವಲಸೆಗೆ. ಊರಿದ ಕರುಳು ಕಿತ್ತು ಮತ್ತೊಮ್ಮೆ ಬಿಟ್ಟ ಸ್ಥಳದಲ್ಲೇ ಗಮ್ಯ ಹುಡುಕಲು. ಉದ್ದಾನು ಉದ್ದ ನಡೆ, ಪಾದದಳತೆ ಮೀರಿದ ದುಗುಡದ ಹೊರೆ, ಬಂದ ದಾರಿಗೆ ಸುಂಕವಿಲ್ಲದಂತೆ ಮತ್ತೆ ಮೊದಲಿನದೇ ಸ್ಥಿತಿ. ಕಟ್ಟಿಕೊಳ್ಳಬೇಕು ಎಲ್ಲ ಮೊದಲಿಂದ. ಒಂದು ಬೊಗಸೆ ಕೂಳಿಗೆ, ಒಂದು ತುಂಡು ಬಟ್ಟೆಗೆ, ಕೆಲಸವೊಂದು ದುಡಿದುಣ್ಣಲು ಸಿದ್ಧವಿರುವ ರಟ್ಟೆಗೆ, ಒಂದೇ ಒಂದು ಚಿಟಿಕಿ ನೆಮ್ಮದಿಗೆ. ಅದೆಷ್ಟೊಂದು ಅಲೆ ಅಲೆದಾಡಿಸಿವೆಯೋ ಕಾಣದೂರಿನ ತಂದೆಯೇ. ಬೀದಿಗೆ ಬಿದ್ದ ಒಂದು ಪಾದದ ಬೆನ್ನೇರಿ ಇನ್ನೊಂದು ಪಾದ, ಅದರ ಬೆನ್ನಿಗೇ ಮತ್ತೊಂದು ಪಾದ ಅನುಸರಿಸುತ್ತಾ ಕರುಳಿನಾಳದಿಂದೆದ್ದ ಸಂಕಟಕ್ಕೆ ಹೆಜ್ಜೆಯೇ ಭಾರ. ಪಾದಗಳು ನೋವಿನಾಗರ, ಅಯ್ಯೋ ಆದರವು ಕೇವಲ ಪಾದಗಳಲ್ಲ. ಪಾದಗಳು ನೋವಿನಾಗರ, ಅಯ್ಯೋ ಆದರವು ಕೇವಲ ಪಾದಗಳಲ್ಲ. ತಲೆ ಕೈ ಹೆಗಲು ಬಗಲುಗಳಲ್ಲಿ ಎಳೆಯ ಕಂದಮ್ಮಗಳ ಚಿಂದಿ ಚೂರುಗಳ ಹೇರಿಕೊಂಡು ಬೀದಿಗೆ ಬಿದ್ದು ಪೊಳ್ಳು ನೀರಿನ ಗುಳ್ಳೆ ಒಡೆದು ನಡೆ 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 ನಡೆದೇ ಬಿಟ್ಟರು. ಪೊಳ್ಳು ನೀರಿನ ಗುಳ್ಳೆ ಒಡೆದು ನಡೆ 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 ನಡೆದೇ ಬಿಟ್ಟರು. ಬೀದಿ ತುಂಬ ಎತ್ತ ನೋಡಿದರತ್ತ ದಿಕ್ಕೆಟ್ಟು ಹರಿಯುತ್ತಿರುವ ಸಾಗರೋಪಾದಿ. ಊರಗಲ ಕಂಗಳು ಮತ್ತಷ್ಟು ಹಿಗ್ಗಲಿಸಿ ದೂರಕ್ಕೆ ದಿಟ್ಟಿವಡ್ಡಿ ನಕ್ಷತ್ರ ದೂರಿಗೆಂಬಂತೆ. ಊರಗಲ ಕಂಗಳು ಮತ್ತಷ್ಟು ಹಿಗ್ಗಲಿಸಿ ದೂರಕ್ಕೆ ದಿಟ್ಟಿವಡ್ಡಿ ನಕ್ಷತ್ರ ದೂರಿಗೆಂಬಂತೆ. ಕವಿತೆ ಲೋಕಮರ್ಯಾದೆಯ ಮುಸುಕಿನಲ್ಲಿ. ಜರಿಯುತ್ತದೆ ಜಗತ್ತೇ ಬೀದಿಗೆ ಬಿದ್ದವಳೆಂದು. ಬರೀ ಬಿದ್ದವಳಲ್ಲ, ಹಸಿವಿಗದನೆ ಮೆದ್ದವಳು, ಚಳಿಗದನೆ ಹೊದ್ದವಳು, ಬೀದಿಯೇ ಆಗಿ ಹೋದವಳು. ಮೈತುಂಬ ಹರಿದಾಡುವ ಚಕ್ರಗಳು, ಅದರ ಗುರುತುಗಳು. ಆದರೂ ಜೀವ ಸೋತಿತೆಂದು ನಲುಗಬಾರದು, ನವೆಯಬಾರದು, ಉಸ್ಸೆನ್ನಬಾರದು, ಸುಮ್ಮನೆ ನಗಬೇಕು. ಚಕ್ರಗಳದೇನು ತಪ್ಪು? ಬೀದಿ ನಿರ್ಮಿಸಿರುವುದೇ ಚಕ್ರಗಳೋಡಿಸಲು. ಬೀದಿ ನಿರ್ಮಿಸಿದ ಅರಸರದೇ ತಪ್ಪೆಂದು ಎಂದಾದರೂ ಯಾರಾದರೂ ಯಾಕಾದರೂ ದೂರುತ್ತಾರೆ? ಬಹುಜನರ ಸುಖಕ್ಕಲ್ಲವೇ ಬೀದಿ?
ಹೀಗೆಂದೇ ಬೀದಿ ತುಂಬ ಬೆತ್ತಲೆ ಹುಳುಗಳು ಹರಿದಾಡುತ್ತವೆ, ಎಗ್ಗು ಸಿಗ್ಗಿಲ್ಲದೆ, ಆದರೆ ಲೋಕ ಮರ್ಯಾದೆಯ ಮುಸುಕಿನಲ್ಲಿ. ಬೊಗಸೆಯಲ್ಲಿ ನೀರು ತುಂಬಿ ಬೀದಿಯಲ್ಲಿ ಎಷ್ಟು ಹೊತ್ತು ನಿಂತಿರಬಹುದು? ನಿಂತಲ್ಲೇ ಹನಿ ಹನಿ ಸೋರುತ್ತಾ ಸೋರುತ್ತಾ ಖಾಲಿಯಾಗುತ್ತಾ ಪಸೆಗೂ ಗತಿ ಇಲ್ಲದಾದಾಗ ಬೊಗಸೆಯನ್ನು ಯಾರು ಕೇಳುತ್ತಾರೆ? ಬೊಗಸೆ ತುಂಬಿದ್ದರಷ್ಟೇ ಬೆಲೆ. ಒಂದಲೆಯ ಗರ್ಭದಿಂದ ಇನ್ನೊಂದಲೆ ಹುಟ್ಟುತ್ತಾ ಅದರಿಂದ ಮತ್ತೊಂದು ಮರಿಯಲೆ, ಇದರಿಂದ ಇನ್ನೊಂದಲೆ ವಿಸ್ತಾರವಾಗುತ್ತಾ ಕಡಲು ವ್ಯಾಪಿಸಿಬಿಟ್ಟಿರುವ ಗುಟ್ಟು ಜಗತ್ತಿಗೇ ಗೊತ್ತು. ಬೀದಿಗೆ ಬಿದ್ದವಳೊಬ್ಬಳಿಂದ ಮತ್ತೊಬ್ಬಳು, ಮಗದೊಬ್ಬಳು, ಇನ್ನೊಬ್ಬಳು ಸರತಿ ತಪ್ಪದಂತೆ ಬೀದಿ ತುಂಬುತ್ತಿದ್ದಾರೆ, ಬೀದಿ ಹೆಣವಾಗುತ್ತಿದ್ದಾರೆ ಬೊಗಸೆ ತುಂಬಿಕೊಂಡು. ಈ ಪಾತಕ ಲೋಕದ ಸುಖದ ತೆವಲಿಗೆ ಒಂದಿಷ್ಟೂ ಊನವಾಗುವಂತಿಲ್ಲವಲ್ಲ. ಈ ಪಾತಕ ಲೋಕದ ಸುಖದ ತೆವಲಿಗೆ ಒಂದಿಷ್ಟೂ ಊನವಾಗುವಂತಿಲ್ಲವಲ್ಲ. ಸುಖಕ್ಕೆ ನೆವಗಳಿವೆ, ನೋವು ಬಾಯೆತ್ತುವಂತಿಲ್ಲವಷ್ಟೆ. ಸುಖಕ್ಕೆ ನೆವಗಳಿವೆ, ನೋವು ಬಾಯೆತ್ತುವಂತಿಲ್ಲವಷ್ಟೆ. ಅರಸರಾಳ್ವಿಕೆಯಲ್ಲಿ, ಪ್ರಜೆಗಳ ಲಾಲಸೆಯಲ್ಲಿ, ಒಳಮನೆಯಲ್ಲಿ ಬೆಂಕಿಯುರಿ ಕಾವಾಗಿ ಹಾಲನ್ನು ಕಾಡಿಸಿ ಕೆಡಿಸಿ ಮುಚ್ಚಿಟ್ಟ ತಟ್ಟೆಯ ಮೇಲೆಲ್ಲ ಅಸಹಾಯಕ ಹಬೆಯ ಕಣ್ಣೀರ ಹನಿಗಳು ಪೈಪೋಟಿಗಿಳಿದಿವೆ ಮುಚ್ಚಿಟ್ಟ ಕಿಚ್ಚಾರಿಯೂ ಉಳಿದ ಅಬ್ಬೇಪಾರಿಯೊಂದಿಗೆ. ಕಣ್ಣೀರ ಧಾರೆ ಹರಿದು ಸಿಕ್ಕ ಸಿಕ್ಕವರ ತೋಯಿಸದಂತೆ ಹರಳಾಗಿಸಿ ನುಂಗುವ ಕಲೆ ಕಲಿಸಿಕೊಟ್ಟಿದ್ದೇ ಈ ಬೀದಿ. ಕಣ್ಣೀರ ಧಾರೆ ಹರಿದು ಸಿಕ್ಕ ಸಿಕ್ಕವರ ತೋಯಿಸದಂತೆ ಹರಳಾಗಿಸಿ ನುಂಗುವ ಕಲೆ ಕಲಿಸಿಕೊಟ್ಟಿದ್ದೇ ಈ ಬೀದಿ. ತನ್ನ ಬಿಸಿಯುಸಿರು ನಿಟ್ಟುಸಿರು ತಾಗಿದವರುರಿದು ಹೋಗದಿರಲಿ, ಬದುಕಿಕೊಳ್ಳಲಿ ಅವರ ಪಾಪದ ಕೊಡ ತುಂಬುವವರೆಗೆ. ನಿತ್ಯ ಸುಮಂಗಲಿಯರ ತುಟಿಯೊಳಗೇ ಉಳಿದ ಕಡು ಕಹಿಯ ಶಾಪಗಳೂ ಹಗೆಯಾಗಿ ತಟ್ಟುವುದಿಲ್ಲ ಯಾವತ್ತೂ. ಯಾವ ಕ್ಷುದ್ರ ಜೀವಗಳನ್ನೂ ಪಾಪಿ ಚಿರಾಯು, ಆದರೆ ಕರುಳಿನ ಗೋಡೆಗೆ ಆತು ವಿಲವಿಲ ನೊದ್ದಾಡುವ ಬಿಸಿ ಉಸಿರು ಸುಟ್ಟು ಹಾಕುತ್ತದೆ ಒಳಗನ್ನೆ. ಕಾವು ತಾಳಲಾರದೆ ಉಮ್ಮಳಿಸಿ ಅತ್ತು ರಕ್ತನಾಳಗಳಲ್ಲೆಲ್ಲ ತುಂಬಿ ಉಕ್ಕುತ್ತದೆ ಹಸಿ ಹಸಿ ಕಣ್ಣೀರ ಉಪ್ಪುಪ್ಪದಾರೆ. ಮೈ ಮರೆತು ಚಪ್ಪರಿಸುತ್ತಾರೆ ವಿಟರು ಲೋಕ ಮರ್ಯಾದೆಯ ಮುಸುಕಿನಲ್ಲಿ. ಬೀದಿಗೆ ಬಿದ್ದ ಈ ಅಸಹಾಯಕ ಜೀವಗಳ ಮುಖಕ್ಕೆ ಯಾವ ಜನ್ಮದಲ್ಲೋ ಉದಾರವಾಗಿ ಯಾರೋ ಮೆತ್ತಿದ ನಗು, ಶಾಪವೋ ವರವೋ ಬೀದಿಗೆ ಬಿದ್ದ ಈ ಅಸಹಾಯಕ ಜೀವಗಳ ಮುಖಕ್ಕೆ ಯಾವ ಜನ್ಮದಲ್ಲೋ ಉದಾರವಾಗಿ ಯಾರೋ ಮೆತ್ತಿದ ನಗು ಶಾಪವೋ ವರವೋ, ಹಾಳಾದ್ದು ನಗು ಎಂದಿಗೂ ಆರುವುದೇ ಇಲ್ಲವಲ್ಲ. ಹಾಳಾದ್ದು ನಗು ಎಂದಿಗೂ ಆರುವುದೇ ಇಲ್ಲವಲ್ಲ. ಆ ನಗೆಗೆ ಸೋತು ಹಾದಿ ಬೀದಿಯ ಕಾಮಣ್ಣರೆಲ್ಲ ತೂರುತ್ತಿದ್ದಾರೆ ಗಾಳಿಮುತ್ತು. ಬಿರಬಿರನೆ ಆಯ್ದು ತುಂಬಿಕೊಳ್ಳುವುದೊಂದೇ ಬಾಕಿಯುಳಿಯುತ್ತದೆ ಯಾವಾಗಲೂ. ಹೆಪ್ಪುಗಟ್ಟಿ ಮೂಕವಾದ ವೇದನೆ ಯಾರನ್ನೂ ಸುಡದೆ, ಹಾಲಾಹಲವೂ ಉಕ್ಕದೆ ಒಳಗೆ ಅದೇನು ಚಮತ್ಕಾರ ಘಟಿಸಿಬಿಡುತ್ತದೋ ಸದಾ. ಹಾಲಾಹಲವೇ ಹಾಲಾಗಿ ಉಕ್ಕುಕ್ಕಿ ಹರಿದು ಸುಖವ ನೀಡುತ್ತಾ ತಣ್ಣಗಾಗಿ ಹೋಗುತ್ತದಲ್ಲ ದೈನೇಸಿ ಸುಡುಕರುಳು. ಆದರೆ ಯಾವ ಪ್ರಳಯಾಂತಕ ಕಿವಿಗೂ ಈ ಸುದ್ದಿ ಸೋಕುವುದೇ ಇಲ್ಲ. ಆದರೆ ಯಾವ ಪ್ರಳಯಾಂತಕ ಕಿವಿಗೂ ಈ ಸುದ್ದಿ ಸೋಕುವುದೇ ಇಲ್ಲ. ಭೂಮಿ ಅಲ್ಲೋಲ ಕಲ್ಲೋಲವಂತೂ ಮೊದಲೇ ಆಗುವುದಿಲ್ಲ. ಜಗತ್ತು ನಿರಾತಂಕದಲ್ಲಿ ನಾಚಿಕೆಗೆಟ್ಟು ತಣ್ಣಗೆ ಹೆಜ್ಜೆ ಇಡುತ್ತಾ ಸಾಗುತ್ತಿದೆ ಹೀಗೆ. ಜಗತ್ತು ನಿರಾತಂಕದಲ್ಲಿ ನಾಚಿಕೆಗೆಟ್ಟು ತಣ್ಣಗೆ ಹೆಜ್ಜೆ ಇಡುತ್ತಾ ಸಾಗುತ್ತಿದೆ ಹೀಗೆ. ಬೀದಿಗೆ ಬಿದ್ದ ಈ ತಪ್ತ ಜೀವಗಳ ಎದೆಯ ಮೇಲೆ, ಬೀದಿಗೆ ಬಿದ್ದ ಈ ತಪ್ತ ಜೀವಗಳ ಎದೆಯ ಮೇಲೆ. ವಂದನೆಗಳು.
ಗೆಳತಿಯರೇ, ಇದುವರೆಗೂ ಹಾಸನದ ಕವಯಿತ್ರಿ ಹಾಗೂ ಸಾಮಾಜಿಕ ಹೋರಾಟಗಾರ್ತಿಯಾದ ರೂಪಾ ಹಾಸನ ಅವರಿಂದ ಸ್ವರಚಿತ ಕವನಗಳ ವಾಚನವನ್ನ ಕೇಳಿದಿರಿ. ಈಗ ಮಹಿಳೆಯರ ಮಾನಸಿಕ ಮತ್ತು ದೈಹಿಕ ಆರೋಗ್ಯ ಕಾಪಾಡಿಕೊಳ್ಳಲು ಪಾಲಿಸಬೇಕಾದ ಉತ್ತಮ ಜೀವನ ಶೈಲಿ ಈ ಕುರಿತು ಡಾಕ್ಟರ್ ಅಶ್ವಿನಿ ಎಂಜೆ ಅವರಿಂದ ಸಂಕ್ಷಿಪ್ತ ಮಾಹಿತಿಯನ್ನ ಕೇಳ್ತಾ ಇಂದಿನ ವನಿತಾ ವಿಹಾರ ಕಾರ್ಯಕ್ರಮವನ್ನ ಮುಗಿಸೋಣ. ಪ್ರಸಾರ ನಿರ್ವಹಣೆ ಸುಜಾತ ಎಫ್ ತಳವಾರ್. ಎಲ್ರಿಗೂ ನಮಸ್ಕಾರ.
ವ್ಯಾಯಾಮನ ಪ್ರತಿನಿತ್ಯ ಎಳೆ ಬಿಸಿಲಲ್ಲಿ ಮಾಡುವಂತಹ ವ್ಯಾಯಾಮ, ಹಾಗೆ ಪ್ರಾಣಾಯಾಮ ಮಾಡುವಂಥದ್ದು, ಮತ್ತೆ ಸೂರ್ಯ ನಮಸ್ಕಾರವನ್ನ ಪಾಲನೆ ಮಾಡುವಂಥದ್ದು, ಇದೆಲ್ಲ ಕೂಡ ನಮ್ಮ ಒಂದು ಮಾನಸಿಕ ಹಾಗೂ ದೈಹಿಕ ಆರೋಗ್ಯವನ್ನ ಅತ್ಯುತ್ತಮ ಸ್ಥಿತಿಯಲ್ಲಿ ಮೇಂಟೈನ್ ಮಾಡುವಂಥದ್ದು. ಅದರೊಟ್ಟಿಗೆ ಎಮೋಷನಲ್ ಕೋಶಂಟ್ನ ಕೊರತೆ, ಇದನ್ನ ಹೇಗೆ ನಿವಾರಣೆ ಮಾಡ್ಕೊಳ್ಳೋದು? ಈಗ ನಾನು ಮಕ್ಕಳಿಗೆ ಬೇಡವಾಗ್ತಿದ್ದೇನಾ ಅಥವಾ ಗಂಡ ನನ್ನಿಂದ ದೂರ ಆಗ್ತಾ ಇದ್ದಾನ, ಇಂಥ ಎಲ್ಲ ಒಂದು ಕಳವಳ ಆ ಹೆಣ್ಣಿಗೆ ಕಾಡ್ತಾ ಇರುತ್ತೆ. ಇಂತಹ ಸಂದರ್ಭದಲ್ಲಿ ಅವಳ ಖುಷಿಯನ್ನ ಅವಳೇ ಹುಡುಕೊಳ್ಬೇಕು. ಅಂದ್ರೆ ಅದು ಓದಿನ ಮೂಲಕ ಆಗಿರ್ಬೋದು, ಅದು ನ್ಯೂಸ್ ಪೇಪರ್ ಓದುವಂಥದ್ದು, ಅಥವಾ ಯಾವುದಾದ್ರೂ ಒಂದು ಮ್ಯಾಗಝಿನ್ಗಳನ್ನ ಓದುವಂಥದ್ದು, ಅಥವಾ ಯಾವುದೇ ಒಳ್ಳೊಳ್ಳೆ ಬುಕ್ಸ್ಗಳನ್ನ ಓದುವಂಥದ್ದು, ಒಳ್ಳೆ ಪ್ರೋಗ್ರಾಮ್ನ ಕೇಳುವಂಥದ್ದು, akashavani ಪ್ರೋಗ್ರಾಮ್ಗಳು ಅಥವಾ ಒಳ್ಳೆ TV ಪ್ರೋಗ್ರಾಮ್ಗಳನ್ನ ನೋಡುವಂಥದ್ದು, ಮತ್ತೆ ಉತ್ತಮವಾದ ಸಂಗೀತ, ಒಳ್ಳೆ ಸಂಗೀತವನ್ನು ಕೇಳುವಂಥದ್ದು, ಇದೆಲ್ಲ ಒಂದು ಹೆಣ್ಣಿಗೆ ಒಂದು ಮೀ ಟೈಮ್ ಅನ್ನುವಂಥದ್ದು, ಅವಳದೇ ಒಂದು ಏಕಾಂತವಾದ ಒಂದು ಸಮಾಧಾನಕರವಾದ ತೃಪ್ತಿ ಕೊಡುವಂಥ ಒಂದು ಸಮಯ ಬೇಕಿರುತ್ತೆ. ಅದನ್ನ ಅವಳು ಕಂಡುಕೊಳ್ಬೇಕು. ಅವಳ ಖುಷಿಯನ್ನ ಯಾವ ಒಂದು ವಾತಾವರಣದಿಂದ ಕಂಡುಕೊಳ್ಬಹುದು ಅನ್ನೋದನ್ನ ಅವಳು ಹುಡ್ಕೊಳ್ಬೇಕು. ಅವಳ ಸಣ್ಣ ವಯಸ್ಸಿನಲ್ಲಿ ಅವಳಿಗೆ ಯಾವುದೋ ಒಂದು ಕಲೀಲಿಕ್ಕೆ ಆಸೆ ಇರ್ಬೋದು, ಒಂದು ಸಂಗೀತ ಕಲೀಲಿಕ್ಕೆ ಅಥವಾ ಯಾವುದೋ ಒಂದು ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ ಕಲಿಬೇಕು ಅಂತ ಏನಾದರೂ ಆಸೆ ಇದ್ರೆ ಅದನ್ನು ಈಗಿನ ಸಂದರ್ಭದಲ್ಲಿ ಅದನ್ನ ಪೂರೈಕೆ ಮಾಡ್ಕೊಳ್ಬೋದು. ಯಾಕಂದ್ರೆ ಈಗ ಯಾರಿಗೂ ಕೂಡ ಹಣಕಾಸಿನ ಹೆಚ್ಚಿನ ಒಂದು ಸಮಸ್ಯೆ ಕಂಡು ಬರ್ತಾ ಇಲ್ಲ. ಅದರಲ್ಲೂ ಕೂಡ ನಾವೀಗ ಮಾತಾಡ್ತಾ ಇರೋದು ಮಧ್ಯಮ ವರ್ಗದ ಅಥವಾ ಮೇಲ್ ಮಧ್ಯಮ ವರ್ಗದವರು. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಕೆಳ ಹಂತದ ಮಹಿಳೆಯರಿಗೆ ಅವ್ರದೇ ಸಾಕಷ್ಟು ಜಂಜಾಟಗಳಿರುತ್ತೆ. ಅವರು ಇಂಥ ಒಂದು ಮಾನಸಿಕ ತಳಮಳದಲ್ಲಿ ಸಿಗಾಕೊಳ್ಳೋದಿಲ್ಲ. ಈವನ್ ಹೈ ಪ್ರೊಫೈಲ್ ಲೇಡೀಸ್ ಅವರಿಗೆ ಒಂದು ಅವರದ್ದೇ ಒಂದು ಚಟುವಟಿಕೆಯನ್ನ ಅವರು ರೂಪಿಸ್ಕೊಂಡಿರ್ತಾರೆ. ಈಗ ಹೆಚ್ಚಿನ ಸಂದರ್ಭದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ನರಳ್ತಾ ಇರುವಂತಹ ಮಹಿಳೆಯ ಒಂದು ವರ್ಗ ಅಂತ ಹೇಳಿದ್ರೆ ಮಧ್ಯಮ ವರ್ಗದವರು ಮತ್ತೆ ಸ್ವಲ್ಪ ಮೇಲ್ಮಟ್ಟದ ಮಧ್ಯಮ ವರ್ಗದವರು ಮಹಿಳೆಯರಲ್ಲಿ ಈ ಒಂದು ತೊಂದರೆಗಳು, ಈ ಒಂದು ಹೌದು, ಹೌದು, ಅವರಲ್ಲಿ ಹಣಕಾಸಿನ ಕೊರತೆ ಕಂಡು ಬರ್ತಾ ಇರೋದಿಲ್ಲ.
ಅದಕ್ಕೂ ಅಂದ್ಕೊಳಕಾಗ್ದೆ ಇದಕ್ಕೂ ಅಂದ್ಕೊಳಕಾಗ್ದೆ.
ಆದ್ರೂ ಕೂಡ ಅವರು ಮನೆಯಿಂದ ಹೊರಗೆ ಬರ್ಲಿಕ್ಕೆ ಅವ್ರಿಗೊಂದು ಪುಷ್ ಬೇಕಾಗ್ತಾ ಇರುತ್ತೆ. ಅದನ್ನ ಅವರೇ ಕಂಡುಕೊಳ್ಬೇಕು. ಯಾರು ಅವರನ್ನು ಹಿಂದಿಂದ ಮುಂದಕ್ಕೆ ಹೋಗಿ ಅಂತ ತಳ್ಳುವಂತಹ ಒಂದು ಎಕ್ಸ್ಪೆಕ್ಟೇಷನ್ ಅವ್ರು ಇಟ್ಕೊಳ್ಬಾರ್ದು. ನಾನು ಇದನ್ನ ಮಾಡ್ಬೇಕು, ಇವತ್ತಿನ ವಾತಾವರಣನ ನಾನು ಹೇಗೆ ಚೆನ್ನಾಗಿ ಇಟ್ಕೊಳ್ಬೋದು, ನಿನ್ನೆ ಮುಗೀತು, ನಾಳೆ ನಮ್ಗೆ ಏನು ಅನ್ನೋದು ಗೊತ್ತಿಲ್ಲ, ಇವತ್ತಿನ ದಿನವನ್ನ ನಾವು ಚೆನ್ನಾಗಿ ಕಳೆಯೋಣ, ಇವತ್ತು ನಾನು ಸಂತೋಷವಾಗಿರ್ತೀನಿ. ಕೆಲವು ಅಫರ್ಮೇಷನ್ಸ್ಗಳನ್ನ ನಾವೇ ನಮ್ಗೆ ಒಂದು ಹೇಳ್ಕೊಳ್ತಾ ಬರ್ಬೇಕಾಗತ್ತೆ. ಇವತ್ತಿನ ಸಂದರ್ಭದಲ್ಲಿ ಆ ಹೆಣ್ಣು ಯಾವ ರೀತಿ ಒಂದು ತಳಮಳದಲ್ಲಿ ಇದ್ದಾಳೆ ಅಂತಂದ್ರೆ, ಒಂದು ಸಣ್ಣ ಸಣ್ಣ ವಿಚಾರಗಳಿಗೂ ಕೂಡ ಬೇಗ ಮನಸ್ಸನ್ನ ಕೆಡಿಸ್ಕೊಳ್ತಾಳೆ. ಗಂಡ ಅತ್ತನ್ ಕೊಡ್ಲಿಲ್ಲ, ಗಂಡ ನನ್ನ ಪಕ್ಕ ಕೂತ್ಕೊಂಡು ಮಾತಾಡ್ಲಿಲ್ಲ, ಮಗು ಬಂದ್ ಮಾತಾಡ್ಲಿಲ್ಲ, ಇದೆಲ್ಲ ಬಹುಶಃ ಇವತ್ತಿನ ವಾತಾವರಣಕ್ಕೆ, ಇವತ್ತಿನ ಜೀವನ ಶೈಲಿಗೆ ಈ ಎಲ್ಲ ಅಪೇಕ್ಷೆಗಳು ಅಥವಾ ಇದನ್ನ ಬಯಸುವಂತದ್ದು ಬಹುಶಃ ಸರಿ ಕಾಣೋದಿಲ್ಲ. ಅವಳ ಖುಷಿನ ಅವಳೇ ಕಂಡ್ಕೊಳ್ಬೇಕು. ಅವಳ ಒಂದು ಜಗತ್ತನ್ನ, ಖುಷಿಯಾಗಿರುವಂತ ಜಗತ್ತನ್ನ ಅವಳು ಕಂಡ್ಕೊಳ್ಬೇಕು. ಆ ಒಬ್ರಿಗೊಬ್ರಿಗೆ ಇರ್ಬೇಕಾದಂತಹ ಒಂದು ಅವಿನಾಭಾವ ಸಂಬಂಧ, ಒಂದು ಆತ್ಮೀಯತೆ, ಒಂದು ಪರಸ್ಪರ ಗೌರವ ಕೊಟ್ಕೊಂಡು ಅವಿನಾಭಾವ ಸಂಬಂಧ ಇಟ್ಕೊಳ್ಳುವಂಥದ್ದು ಉಂಟಲ್ಲ, ಅದು ಕಡಿಮೆ ಆಗ್ತಾ ಇದೆ. ಆತ್ಮೀಯತೆಯಲ್ಲಿ ಕೊರತೆ ಕಾಣ್ತಾ ಇದೆ. ಅದು ಕೂಡ ಈ ಗ್ಯಾಜೆಟ್ಸ್ಗಳಿಂದ ಖಂಡಿತ ಹೌದು. ಬಟ್ ಇದರಿಂದ ನಾವು ಹೊರಗೆ ಬರ್ಬೋದು. ಸಂಗಾತಿಯ ಒಂದು ಸಮರ್ಪಕವಾದ ಒಂದು ಬೆಂಬಲ ಇದ್ರೆ ಬಹುಶಃ ಬಹಳ ಬೇಗ ಅದರಿಂದ ಹೊರಗೆ ಬರ್ತಾಳೆ.
ಬೆಂಬಲ ಅಷ್ಟೊಂದು ಕಷ್ಟ ಆಗಲ್ಲ, ಕಷ್ಟ ಆಗಲ್ಲ.
ಖಂಡಿತ ಕಷ್ಟ ಆಗಲ್ಲ. ಎಂಥದನ್ ಬೇಕಾದ್ರೂ ಎದುರಿಸುವಂತಹ ಶಕ್ತಿ ಹೆಣ್ಣಿಗಿದೆ.
ಅದಕ್ಕೆ ಹಿಂದೆಯಿಂದ ಒಂದು ಗಂಡಿನ ಒಂದು ಸಣ್ಣ ಸಪೋರ್ಟ್ ಸಿಕ್ಕಿದ್ರು ಸಾಕು, ಅದು ಒಂದು ಭಾವನಾತ್ಮಕವಾಗಿ ಒಂದು ಸಪೋರ್ಟ್ ಸಿಕ್ಕಿದ್ರು ಸಾಕು, ಜಗತ್ತನ್ನೇ ಗೆಲ್ಲುವಂತಹ ಒಂದು ಶಕ್ತಿ ಅವಳಲ್ಲಿ ಇದೆ. ನಾನು ಎಲ್ಲ ಮಹಿಳೆಯರಿಗೆ ಈ ಮೂಲಕ ಹೇಳುವುದೇನೆಂದ್ರೆ, ನಿಮ್ಮ ಮನಸ್ಸಿನ ಒಂದು ಶಕ್ತಿಯನ್ನ ಹೆಚ್ಚು ಮಾಡ್ಕೊಳ್ಳಿಕ್ಕೆ ಒಂದು ಸುಂದರವಾದ ವಾತಾವರಣವನ್ನ ನೀವೇ ಕಲ್ಪಿಸ್ಕೊಳ್ಳಿ. ಹಾಗೆ ಯಾವುದೇ ಒಂದು ಅರಿಷಡ್ವರ್ಗಗಳಿಗೆ ನಾವು ನಮ್ಮನ್ನ ಒಳಪಡಿಸ್ಕೊಳ್ದೆ ಎಲ್ಲರನ್ನೂ ಪ್ರೀತಿಯಿಂದ ಕಾಣೋಣ, ಎಲ್ಲರೊಂದಿಗೂ ಖುಷಿ ಖುಷಿಯಾಗಿ ನಮ್ಮ ಜೀವನ ಶೈಲಿಯನ್ನು ಬದಲಾಯಿಸ್ಕೊಳ್ಳೋಣ.
ಚೆನ್ನಾಗಿರುತ್ತೆ. ಯಾವ ಥರದ ಜೀವನ ಶೈಲಿ ನಮಗೆ ಬೇಕು ಅನ್ನೋದ್ರ ಬಗ್ಗೆ ಬಹಳ ಸವಿಸ್ತಾರವಾಗಿ ಮಾಹಿತಿಯನ್ನು ಮಾಡಿಕೊಟ್ಟಿದ್ದೀರಿ. ಧನ್ಯವಾದಗಳು.
ಧನ್ಯವಾದಗಳು.